ಕೆಡಿಪಿ ಸಭೆಯಲ್ಲಿ ಭಾರೀ ಗದ್ದಲ, ಕೈ ಕೈ ಮಿಲಾಯಿಸಿದ ಶಾಸಕ ಹಾಗೂ ಪರಿಷತ್ ಸದಸ್ಯ. ಬೀದರ್ ನಗರದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಶಾಸಕರು ಹಾಗೂ ವಿಧಾನ ಪರಿಷತ್ನ ಸದಸ್ಯರ ಮಧ್ಯೆ ಭಾರೀ ವಾಗ್ವಾದ ನಡೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದ ಪ್ರಸಂಗ ಇಂದು ಸೋಮವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಜರುಗಿದೆ. ಬೀದರ್ ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿದ ಕೆಡಿಪಿ ಸಭೆಯಲ್ಲಿ ಭಾಗವಹಿಸಿದ ಹುಮ್ನಾಬಾದ್ನ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಹಾಗೂ ವಿಧಾನ ಪರಿಷತ್ನ ಸದಸ್ಯ ಭೀಮರಾವ್ ಪಾಟೀಲ್ ಅವರ ಮಧ್ಯೆ ವಾಗ್ವಾದ ನಡೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತು. ಹುಮ್ನಾಬಾದ್ ಪಟ್ಟಣದಲ್ಲಿ ಇರುವ ಚಿಕ್ಪೇಟ್ನ ಲೇಔಟ್ ಒಂದಕ್ಕೆ ಸಂಬಂಧಿಸಿದಂತೆ ನಡೆದ ಚರ್ಚೆ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ವಿಷಯ ಪ್ರಸ್ತಾಪಿಸುತ್ತಿದ್ದಂತೆ ಇಬ್ಬರ ನಡುವೆ ವಾಗ್ವಾದ ಶುರುವಾಗಿದ್ದು, ಈ ನಡುವೆ ಇಬ್ಬರು ಪರಸ್ಪರ ಅವಾಚ್ಯ ಶಬ್ದಗಳಿಂದ ನಿಂದಿಸಿಕೊಂಡ ಪ್ರಸಂಗ ಜರುಗಿತು. ಇದೇ ಸಂದರ್ಭದಲ್ಲಿ ತಮ್ಮ ಟೇಬಲ್ನಿಂದ ಎದ್ದು ಬಂದ ವಿಧಾನ ಪರಿಷತ್ನ ಭೀಮರಾವ್ ಪಾಟೀಲ್ ಅವರು ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಅವರ ಕೈ ಹಿಡಿದು ಹಲ್ಲೆಗೆ ಮುಂದಾದರು. ಈ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಜಗಳ ಬಿಡಿಸುವ ಮೂಲಕ ಇಬ್ಬರನ್ನು ಸಮಾಧಾನಪಡಿಸಲು ಯತ್ನಿಸಿದರು. ಈ ವೇಳೆ ಶಾಸಕರು ಹಾಗೂ ಪರಿಷತ್ ಸದಸ್ಯರ ನಡುವಿನ ಗದ್ದಲದಿಂದಾಗಿ ಸಭೆಯಲ್ಲಿ ಕೆಲಕಾಲ ಗದ್ದಲದ ವಾತಾವರಣ ನಿರ್ಮಾಣವಾಗಿತ್ತು. ಗದ್ದಲದಿಂದಾಗಿ ವೇದಿಕೆಯಿಂದ ಕೆಳಗೆ ಇಳಿದು ಬಂದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಜಗಳ ಬಿಡಿಸಲು ಮುಂದಾದರೂ ಸಹ ಇಬ್ಬರು ಯಾರ ಮಾತಿಗೂ ಕಿವಿಗೊಡದ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಕೆಲ ಹೊತ್ತು ಸಭೆ ಮುಂದೂಡುವುದಾಗಿ ಘೋಷಿಸಿದ ಪ್ರಸಂಗ ಜರುಗಿತು.
ಸರ್ ಸರ್ ಒಂದ್ ಏನ್ ಮಾಡ್ರಿ, ಇದ್ರ ಬಗ್ಗೆ ಚರ್ಚೆ ಮಾಡ್ರಿ.
ಆ ಸಮಾಜಕ್ಕ ಜನರಿಗೆ ಒಂದು ಇದು ಆಗ್ಬೇಕದು. ಸುಮ್ಮನೆ ನಾವು ಹೇಳ್ತೇವೆ ಏನೋ ಯಾವ ದುಡ್ಡು ತಿಲ್ಲಕ್ಕೆ ಯಾಸಿ ಬಿಲ್ ಮಾಡ್ಕೊಂಡು ಹೋದ್ರೆ ಯಾರೇನ್ ಮಾಡಕ್ಕಾಗ್ತದ?
ನಾನು DC ಅವ್ರಿಗೆ ಹೇಳಿದ್ದೇನೆ.
ಹಾ,
375 ಸರ್ವೆ ನಂಬರ್ದಾಗ ಏನಾಗಿದೆ ಹೇಳ್ರಿ ಹುಮ್ನಾಬಾದ್.
ಈಗ ನೀವು ಯಾವ್ದಿದು ನೋಡಿ, ಈಗ ಅದ್ರ ಬಗ್ಗೆ ನಾವು ವಿಸ್ತೃತವಾಗಿ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಸರ್, ಇದ್ರ ಮೇಲೆ ನೀವು ಚರ್ಚೆ ಹಾಕ್ರಿ ಸರ್.
ಕೇಳಿ, ಅದ್ರ ಬಗ್ಗೆ ಸೆಪರೇಟ್ ಮೀಟಿಂಗ್ ಬೇಕಾದ್ರೆ ಮಾಡೋಣ.
ಕೆಡಿಪಿ ಮೀಟಿಂಗ್ ಮಾಡ್ಬೇಡ್ರಿ, ಒಬ್ರದೊಬ್ರು ತೆಗೆದಾಗೆ ಇದು ಮಾಡ್ರಿ.
ಬಹಳಷ್ಟು ವಿಷಯಗಳಿದ್ದಾವೆ, ಬಹಳಷ್ಟು ಸಮಸ್ಯೆಗಳಿದ್ದಾವೆ, ಆ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ.
ಡೆವಲಪ್ಮೆಂಟ್ ಹಿಂಗಾಗೆ ಆಗಲ್ಲ ಹೋಗ್ಯದ.
ವೈಯಕ್ತಿಕವಾಗಿ ಯಾವ್ದು ವಿಚಾರ
ಮಂದಿ ರೈತರು
ಇಡೀ ಜಿಲ್ಲೆ ಜನ ನೋಡ್ತಾ ಇದ್ದಾರ ಎಲ್ಲಿ ಏನ್ ಆಗ್ತಾ ಇದೆ ಅಂತ.
ಅದು ಬರಂತ
ಆಯ್ತು ಭೀಮರಾವ್,
ಇಡೀ ಜಿಲ್ಲಾ
ಗೊತ್ತಾಗ್ತದ,
ಇದು ಆಯ್ತು.
ಜನ ನೋಡ್ತಾ ಇದ್ದಾರೆ.
ಬರಂತ ದಿನದಾಗ ಗೊತ್ತಾಗ್ತದ ಯಾರು ಏನ್
ಭೀಮರಾವ್,
ನೋಡ್ಯಾರ.
ಮಾಡ್ಲತ್ತಾರ, ಯಾರ್ ಹ್ಯಾಂಗ್ ಬಂದಾರ, ಯಾರ್ ಹ್ಯಾಂಗಿಲ್ಲ ಅಂಬದ್
ಏ ಭೀಮರಾವ್,
ಈ 23ದಾಗೆ ತೋರ್ಸ್ಯಾರ, ಮತ್ತೆ 28ರದಾಗೆ ತೋರ್ಸ್ಯಾರ.
ಗೊತ್ತಾಗ್ಲತ್ತದ. ಅದು ನೋಡ್ರಿ, 28ದಾಗ ಯಾರು ತೋರಿಸ್ತಾರ ಯಾರ್ಲಕ್ಕ?
ಈಗ ಆಯ್ತು, ವೈಯಕ್ತಿಕವಾಗಿ ಮಾತಾಡ್ತಾರೆ.
ಅದೇ ಹೇಳ್ರಿ, ಇದೇನ್ ಎಲೆಕ್ಷನ್ ಮಾಡೋದು ಬಾ, ಇಲ್ಲ ಬಾ.
ಭೀಮ್ ಇಲ್ಲ, ಬೇಡ ಭೀಮರಾವ್, ಈಗ ಕೇಳಿ.
ಇಲ್ಲೇ ಮಾಡ,
ಅರೇ ಸುಮ್ಮನೆ ಮಾತು
ಬಾರ, ಏನ್ 28?
ಇಲ್ಲೇ ಮಾಡ. ನೀ ಏನ್ ಮಾಡ?
ಏನ್ ಮಾಡ್ತಿ 28?
ಏನ್ ಮಾಡ?
ಏನ್ ಮಾಡ್ತಾನೆ?
ಏನ್ ಮಾಡ? ಏನ್ ಮಾಡ?
ಏನ್ ಮಾಡ್ತಿ?
ಏನ್ ಮಾಡ?
ಬಾಳ ಬರ್ತೇನೆ, ಸೋಮಕೊಡ್ರಿ.
ಏ, ಆ ಕಡೆ ನಿಂತ್ಕೋ.
ಸರಿ ಮಾಡಿ, ಸರಿ ಮಾಡಿ,
ನೀ ಗಾಂಜಾ ಊರ್ ತುಂಬಾ ಮಾಡ್ಲತ್ತೀನಿ.
ಸರಿ ಮಾಡಿ.
ಬಾರ ಹಾಕಿ ಅದೇ ಬಾರ ಹಾಕಿದೆ.
ನಮ್ಮಲ್ಲಿ.
ಏ ಬಾಯಿ ಮಾತಾಡು.
ಗುಲಾಮಿ ಏ ಗುಲಾಮಿ ನಮ್ಮ ಮನೆ ಗುಲಾಮಿ ನೀ ನಮ್ಮ ಮನೆ ಗುಲಾಮಿ.
ಏ ದಲಾಲ್ ಮಗನ. ಏ ಏನ್ ಗುಲಾಮ್? ನೀನ್ ಅವನ ಗುಲಾಮ್ ಇದೆ. ನೀನ್ ನಾವು ನನ್ನಿಂದ ನೀವು MLA ಆಗಿರಿ, ನಿಮ್ಮಿಂದ ನಾ ಇಲ್ಲ. ಯಾವ ನಿಂದ ಅವಶ್ಯಕ? ನೀ ಯಾವ ನಿಂದ ಅವಶ್ಯಕ? ಹೋಗ ಸೊಳ್ಳೆ ಮಗನ.
ಏ
ಅವೆಲ್ಲ ಗಾಂಡು ಪಂಚೊಳಗೆ ನಡ್ಕೋ, ಅವೆಲ್ಲ ನಡೆಯಲ್ಲ.
ನೌಕರಿ ಮಾಡ್ತಾ ಇದ್ದೆ ನಮ್ಮ ಮನೆಯಲ್ಲಿ ಚಪ್ಪಲ್ ಚಪ್ಪಲ್ ತೋರಿಸಿದೆ
ನಿನ್ನ
ನೋಡ್ರಿ.
ಸುಳೆ ಮಕ್ಕಳು.
ಏನ್ ಭಾಷಣ ಶಬ್ದ ನೋಡ್ರಿ ನೀವು.
ಇವನಿಗೆ ಯಾಕ್ರಿ? ಯಾವ ಬರ್ಬಿಸಿ ಆ ಕಮಿಟಿದು ಇವನಿಗೆ ಯಾಕ?
ಸರ್, ಕುಡಿ ಕುಡ್ರಿ ನೀವು.
ಇವ್ರಿಗೆ ಯಾಕ್ರಿ? ಸರ, ಸರ್, ತಾವು ಅಧ್ಯಕ್ಷರು ಇದ್ದೀರಿ, ನಾ ನಿಮಗೆ ಕೇಳ ಹಕ್ಕಲ್ಲ ನೋಡ್ದದು. Who is it to ask me?
ಕೂಡ್ರಿ, ಕೂಡ್ರಿ, ಕೂಡ್ರಿ,
ಅವ್ನು ಯಾವ್ರಿ? ಆ?
ಏ ಸೀದಾ ಮಾತಾಡು.
ದಲಾಲ್ ದಲಾಲ್ ಕಿಲ್ಲತ್ತಾರ ಅವ್ರ ಅದ್ರೊಳಗ.
ನೀವು ಕೂಡ್ರಿ, ಕೂಡ್ರಿ,
ಸೀದಾ ಅವ ಯಾರು ಇವ ಯಾರು ಬೂಟ್
ದಲಾಲ್ ದಲಾಲ್ ಕಿಲ್ಲತ್ತಾರ ಇವ್ರು.
ಮಾತಾಡ್ಬೇಡ್ರಿ, ಕೂಡ್ರಿ, ಕೂಡ್ರಿ.
ಅವ ಯಾರು ಇವ ಯಾರು ಬೂಟ್ ಹೊಡ್ಕೊತೀನಿ.
ಆ ಸಮಾಜ ಬಿ ಬರಲ್ಲ.
ಅವ ಯಾರು ಇವ ಯಾರು ಬೂಟ್ ಹೊಡ್ಕೊತಾನ.
ಏನ್ ಬಾಯ್ದಾಗ ಇಡ್ತೇನೆ ಬೂಟು? ಏನ್ ಬಾಯ್ದಾಗ ಇಡ್ತೇನೆ?
ಇಕ್ಕು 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 ಬೇದಾಗಿ ಇಕ್ಕು ಇಕ್ಕು ಬೇದಾಗಿ.
ಏ ಸರ್, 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 ಬಾ. ಸರ್,
ನಾವು ಮತ್ತೆ ನಾವು ಹಮಾಲಿದ್ದಲ್ಲ ನಮ್ಮ ಮನೆಯಾದ್ರ ಹಮಾಲಿದ್ದೀನಿ ನಾವು ಹಮಾಲಿ ಇದ್ದೀನಿ.
ಸರ್, ನಾಟಕ ಮಾಡತ್ತೀರಿ. ಏನೇನ್ ಗಾಂಡು ತಿಳತ್ತೀರಿ? ಏನ್ ಗಾಂಡು ತಿಳತ್ತೀರಿ? ಹಾ?
ನೀನು ಅವನ ಅದಕ್ಕೆ
ಏ ಭೋಸಡಿ ಮಗನ, ನಿಮ್ಮ ಅವ್ವ ಕೇಳು.
ಕೇಳ್ದಾಗಿತ್ತು.
ನಿಮ್ಮ ಅವ್ವ ಎಲ್ಲ ಕೇಳು. ನಿಮ್ಮ ಅವ್ವ ಎಲ್ಲ ಕೇಳು. ಇದ್ದಿದ್ದ ಅವ್ವ ಕೇಳು ಎಲ್ಲಿದ್ದೀವಿ? ನಿಮ್ಮ ಅವನು ಇದ್ದಿದ್ದ ಊರಿಗೆ ಅವನು ಕಟ್ಟಿದೆ.
ಹೊರಗೆ
ನಿನ್ನ
ನಿನ್ನ
ಏ ನಿನ್ನ ಏ, ಕೈ ಕೈ ಬಿಡು, ಕೈ ಬಿಡು, ಕೈ ಬಿಡು.
ಬಿಡ.
ನಾನ್ ಮಾತಾಡ್ತೀನಿ. ಏನ್ ಆಟ ಮಾಡ?
ಸಭೆ ಮುಂದೂಡಿದ್ದೇನೆ.
ಬನ್ನಿ, ಹೊರ ಬನ್ನಿ.
ಏ ನಡಿಯೋ, ನಡಿ ಗಾಡು. ಏ ಹೊರಗಂತು.
ಸರ್, ಟೌನಿಗೆ ಬನ್ನಿ ಸರ್, ಬನ್ನಿ.
ನಾನು ಸಣ್ಣ.
ಇಲ್ಲ ಸರ್, ಬನ್ನಿ ಸರ್, ಬನ್ನಿ.
ನೋಡೋಲಿ.
ಹಿಂದೋ ಹಿಂದೋ ಹಿಂದೋ.
ನೀರು ತಗೋ, ನೀರು ತಗೋ.